ಹಾಯ್ ಸ್ನೇಹಿತರೆ, myself Rudragowda. Hope you all are doing good. ತಮಗೆಲ್ಲರಿಗೂ welcome back to 8th to 12th Kannada Vyakarana series. ಇವತ್ತಿನ ಈ ಎಪಿಸೋಡಲ್ಲಿ 9ನೇ ತರಗತಿಯ ಎರಡನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣದ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸ್ನೇಹಿತರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಇದೇ ಥರದ ವಿಡಿಯೋಸ್ಗಳನ್ನು ನಿಮಗೆ ಕೊಡ್ತಾ ಇರ್ತೀನಿ. ಮತ್ತಷ್ಟು ತಡ ಮಾಡಲಾರದೆ ಬನ್ನಿ ಆರಂಭ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಕವಿ ಪರಿಚಯವನ್ನು ನೋಡೋಣ. ಯಾಕಂದರೆ ಈ ಎರಡನೇ ಪಾಠದ ಲೇಖಕರು ಯಾರಂತ ನೋಡಿದರೆ ಶಿವರಾಮ್ ಕಾರಂತರು. ಸಾಹಿತ್ಯದಲ್ಲಿ ಅಪಾರವಾದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಶಿವರಾಮ್ ಕಾರಂತ್. ಸೊ ಇವರ ಜನನ ಉಡುಪಿ ಜಿಲ್ಲೆಯ ಕೋಟ. ಓಕೆ, ಎಕ್ಸಾಮಲ್ಲಿ ಇವರು ಬರೀತಕ್ಕಂಥ ಕೃತಿಗಳ ಬಗ್ಗೆ ನಾವು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರಮುಖವಾಗಿ ಯಾವುದಪ್ಪ ಇವರು ಬರೆದಿರೋ ಕೃತಿಗಳಂತ ನೋಡ್ತಾ ಹೋದರೆ ಚೋಮನ ದುಡಿ, ಮರಳಿ ಮನೆಗೆ, ಬೆಟ್ಟದ ಜೀವ, ಅಳಿದ ಮೇಲೆ. ಪ್ರಮುಖವಾಗಿ ಈ ಎರಡಂತೂ ಏನಿದಾವಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೃತಿಗಳು, ಚೋಮನ ದುಡಿ ಮತ್ತು ಮರಳಿ ಮನೆಗೆ. ಈ ಎರಡರ ಮೇಲೆ ಆಲ್ರೆಡಿ ನಮ್ಮ FDA SDAಗಳಲ್ಲಿ ಹಲವಾರು ಬಾರಿ ಪ್ರಶ್ನೆ ಬಂದಿದೆ. ಫಾರ್ ಎಕ್ಸಾಂಪಲ್, ಚೋಮನ ದುಡಿ ಇದರ ಲೇಖಕರು ಯಾರು ಅಥವಾ ಮರಳಿ ಮನೆಗೆ ಇದರ ಲೇಖಕರು ಯಾರು ಅಂತ ಹೇಳಿ. ಸೊ ಶಿವರಾಮ್ ಕಾರಂತ್ ಅಂತ ನಿಮ್ಗೆ ಗೊತ್ತಿರಬೇಕು. ಈ ಎರಡನ್ನು ಕೂಡ ನೀವು ಮರಿಲೇಬಾರ್ದು, ನೆನಪಲ್ಲೇ ಇಟ್ಕೋಬೇಕಾಗಿರ್ತಕ್ಕಂಥ ಮಾಹಿತಿ. ನೆಕ್ಸ್ಟ್, ಸಾಹಿತ್ಯದಲ್ಲಿ ಕಂಡುಬರ್ತಕ್ಕಂಥ ಇಂಪಾರ್ಟೆಂಟ್ ಪ್ರಶಸ್ತಿಗಳು ಯಾವುದೆಲ್ಲ ಇದಾವಲ್ಲ ಆ ಎಲ್ಲ ಪ್ರಶಸ್ತಿಗಳನ್ನು ಶಿವರಾಮ್ ಕಾರಂತರು ಪಡೆದುಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರೆತಿದೆ, ಹಾಗೆ ಪಂಪ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿದೆ. ಯಾವೆಲ್ಲ ಕೃತಿಗಳಿಗೆ ಈ ಒಂದು ಪ್ರಶಸ್ತಿ ದೊರೆತಿದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಪ್ರಮುಖವಾಗಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದು ಮುಖಜ್ಜಿಯ ಕನಸುಗಳಿಗೆ, ವೆರಿ ಇಂಪಾರ್ಟೆಂಟ್, ಮುಖಜ್ಜಿಯ ಕನಸುಗಳು. ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿರೋದು ಯಕ್ಷಗಾನ ಮತ್ತು ಬಯಲಾಟ ಕೃತಿಗೆ. ಕೊನೆಯದಾಗಿ ಪಂಪ ಪ್ರಶಸ್ತಿ ದೊರೆತಿರ್ತಕ್ಕಂಥದ್ದು ಮೈಮನಗಳ ಸುಳಿಯಲ್ಲಿ. This is also important. Next, ಇವರ ಆತ್ಮಕಥನವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಏನು ಇವರ ಆತ್ಮಕಥನದ ಹೆಸರು ಅಂತ ನೋಡಿದರೆ ಹುಚ್ಚು ಮನಸ್ಸಿನ 10 ಮುಖಗಳು, ರೈಟ್? ಹುಚ್ಚು ಮನಸ್ಸಿನ 10 ಮುಖಗಳು ಇವರ ಆತ್ಮಕಥನ. ನೆಕ್ಸ್ಟ್ ಹೆಡ್ಡಿಂಗ್ ಆ್ಯಸ್ ಯೂಸ್ವಲ್ ಪದಗಳ ಅರ್ಥ. ಈ ಪಾಠದ ಹಿಂದ್ಗಡೆ ನಮಗೇನು ಅಷ್ಟೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದಗಳು ಕಂಡುಬರೋದಿಲ್ಲ. ಯಾವೆಲ್ಲ ಇಂಪಾರ್ಟೆಂಟ್ ಅನ್ನೋದನ್ನು ನಾನಿಲ್ಲಿ ಹೈಲೈಟ್ ಮಾಡಿಕೊಟ್ಟಿದ್ದೀನಿ ನೋಡಿ. ಮೊದಲನೇದಾಗಿ ಉಸುಬು. ಉಸುಬು ಅಂದರೆ ಏನು? ಮರಳು ಅಥವಾ ಉಸುಕು. That is nothing but ಇಂಗ್ಲೀಷಲ್ಲಿ ನಾವು ಸ್ಯಾಂಡ್ ಅಂತ ಏನು ಕರಿತೀವಲ್ಲ ಅದೇ. ಓಕೆ, ಮರಳುಗಾರಿಕೆಯಲ್ಲಿ ಇಬ್ಬರು ಜನರನ್ನು ಅರೆಸ್ಟ್ ಮಾಡಲಾಗಿದೆ. ನೋಡ್ತಾ ಇರ್ತೀರ ನೀವು ನ್ಯೂಸಲ್ಲಿ ಈ ಥರನಾಗಿರ್ತಕ್ಕಂಥದ್ದು ಬರ್ತಾ ಇರ್ತದೆ. ನೆಕ್ಸ್ಟ್ ಪದ ಮುಂಡಾಸು. ಮುಂಡಾಸು ಅಂದರೆ ಏನು? ಪೇಟ, ತಲೆಯುಡುಗೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಮಗೆ ಮುಂಡಾಸು ಯಾವ ಥರನಾಗಿ ಇರ್ತದೆ ಅಂಥೇಳಿ. ಸೊ ಈ ಮದುವೆಗಳಲ್ಲೆಲ್ಲ ಮದುವೆ ಗಂಡಿಗೆ ತಲೆ ಮೇಲೆ ಇರ್ತದಲ್ಲ, that is the one Peta. Okay, ಮುಂದಿನ ಪದ ಹಾಲುಗಲ್ಲು. ಹಾಲುಗಲ್ಲು ಅಂದರೆ ಅಮೃತಶಿಲೆ. ಇದು ಕೂಡ ಇಂಪಾರ್ಟೆಂಟ್, ಕೇಳಬಹುದು. ಹಾಲುಗಲ್ಲು ಅಂದರೆ ಯಾವುದು ಅಂತ, ಅಮೃತ ಶಿಲೆ ಅಂತ ನಿಮ್ಗೆ ಗೊತ್ತಿರಬೇಕು.
ನೆಕ್ಸ್ಟ್ ನಾವು ಕನ್ನಡ ವ್ಯಾಕರಣ ನೋಡ್ತಾ ಹೋಗೋಣ, ಯಾವುದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ಈ ಪಾಠದ ಹಿಂದ್ಗಡೆ ಅಂತ ಹೇಳಿ. ನಮ್ಮ ಪ್ರೀವಿಯಸ್ ಪಾಠದಲ್ಲಿ ನಾವು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಈ ಮೂರು ಸಂಧಿಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಓಕೆ, ಈ ಒಂದು ಪಾಠದ ಹಿಂದ್ಗಡೆ ಪ್ರಪ್ರಥಮವಾಗಿ ನಾವು ಸವರ್ಣ ದೀರ್ಘ ಸಂಧಿ ಬಗ್ಗೆ ಅಧ್ಯಯನ ಮಾಡ್ತೀವಿ. ಆರಂಭ ಮಾಡೋಕ್ಕಿಂತ ಮುಂಚೆ ಈ ಮೂರು ವಾಕ್ಯಗಳನ್ನು ಗಮನಿಸಿ ನೋಡಿ. ವಿದ್ಯಾಭ್ಯಾಸ ಮಾಡು, ರವೀಂದ್ರನು ಹಾಡಿದನು, ಗುರುಪದೇಶ ಪಡೆದೆ. ಓಕೆ, ಸೊ ಇಲ್ಲಿ ಪ್ರಮುಖವಾಗಿ ಹೈಲೈಟ್ ಮಾಡ್ತೀನಿ ನೋಡಿ. ವಿದ್ಯಾಭ್ಯಾಸ, ರವೀಂದ್ರ, ಗುರುಪದೇಶ ಈ ಮೂರು ಪದಗಳೇನಿದಾವಲ್ಲ ನಮಗೆ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳು. ಯಾಕೆ ಇವು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ? Let me take an example, ನಿಮಗೆ ತುಂಬಾ ಕ್ಲಿಯರಾಗಿ ಗೊತ್ತಾಗ್ತದೆ. ನಮ್ಮ ಪ್ರೀವಿಯಸ್ ವಿಡಿಯೋಗಳಲ್ಲಿ ಕೂಡ ನಾನು ಹೇಳಿದ್ದೇನೆ, ಪ್ರತಿಯೊಂದಕ್ಕೂ ತನ್ನದೇ ಆಗಿರ್ತಕ್ಕಂಥ ಟ್ರಿಕ್ ಇರ್ತದೆ ಅಥವಾ ಒಂದು ಫಾರ್ಮುಲಾ ಇರ್ತದೆ. ಅದನ್ನು ನೀವು ನೆನಪಿಟ್ಟುಕೊಂಡ್ರೆ ಸಾಕು, ಯಾವುದೇ ಒಂದು ಪ್ರಶ್ನೆಯನ್ನು ಕೊಟ್ಟರೂ ಕೂಡ ಸಾಲ್ವ್ ಮಾಡ್ಬೋದು. ಮೊದಲೇ ಪದನ ಏನು ಕೊಟ್ಟಿದ್ದೀನಿ? ವಿದ್ಯಾಭ್ಯಾಸ ಅಂತ ಕೊಟ್ಟಿದ್ದೀನಿ. ಸಂಧಿ ಮತ್ತು ಸಮಾಸದಲ್ಲಿ ಯಾವುದನ್ನೇ ಐಡೆಂಟಿಫೈ ಮಾಡಬೇಕಾಗಿತ್ತಂದ್ರೂ ನಮ್ಮ ಮೊದಲ ಕೆಲಸ ಏನಾಗಿರ್ತದೆ? ಅವುಗಳನ್ನು ಬಿಡಿಸಿ ಬರೆಯುವುದು ನಮ್ಮ ಮೊದಲ ಕೆಲಸ, ರೈಟ್? ಸೊ ಅದಕ್ಕೋಸ್ಕರ ವಿದ್ಯಾಭ್ಯಾಸ ಅನ್ನೋದನ್ನು ಬಿಡಿಸಿ ಬರೆದಿದ್ದೇನೆ. ಏನಂತ? ವಿದ್ಯಾ ಪ್ಲಸ್ ಅಭ್ಯಾಸ, ಈ ಎರಡು ಪದಗಳು ಕೂಡ್ಕೊಂಡ್ಬಿಟ್ಟು ವಿದ್ಯಾಭ್ಯಾಸ ಅಂತಾಗಿದೆ. ವಿದ್ಯಾ ಅನ್ನೋದೇನು? ಪೂರ್ವ ಪದ. ಅಭ್ಯಾಸ ಅನ್ನೋದು ಉತ್ತರ ಪದ. ಓಕೆ, ಪೂರ್ವ ಪದದ ಕೊನೆಯ ಅಕ್ಷರ ಏನು? ದ್ಯಾ ಅಂತ ಇದೆ. ದ್ಯಾ ಅನ್ನೋದು ಯಾವ ರೀತಿ ರಚಿತವಾಗಿದೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ದ, ಯ ಪ್ಲಸ್ ಆ, ಈ ಮೂರು ಕೂಡ್ಕೊಂಡ್ಬಿಟ್ಟು ನಮಗೇನು ಸಿಕ್ತು? ದ್ಯಾ ಅಂತಕ್ಕಂಥ ಅಕ್ಷರ ಸಿಕ್ತು. ಓಕೆ, ಕೊನೆಗೆ ಬಂದಿರೋದು ಯಾವುದು ಅದನ್ನು ಮಾತ್ರ ನೆನಪಿಟ್ಕೊಳ್ಳಿ. ಇಲ್ಲಿ ಉಳಿತಕ್ಕಂಥದ್ದು ನಮಗೆ ಆ ಅಂತಕ್ಕಂಥ ಅಕ್ಷರ. ಸೊ ಪೂರ್ವ ಪದದ ಕೊನೆಯ ಅಕ್ಷರ ಆ. ನೆಕ್ಸ್ಟ್ ಉತ್ತರ ಪದದ ಹತ್ರ ಹೋಗೋಣ. ಉತ್ತರ ಪದದ ಮೊದಲ ಅಕ್ಷರ ಯಾವುದು ನೋಡ್ಕೋಬೇಕು? ಅ. ಸೊ ಉತ್ತರ ಪದದ ಮೊದಲ ಅಕ್ಷರ ಅ. ಸಂಧಿ ಆದಾಗ ನಮಗೆ ಕೊನೆಯದಾಗಿ ಯಾವ್ದು ಬಂದಿದೆ ಅಂತ ನೋಡ್ತಾ ಹೋಗೋಣ. ವಿದ್ಯಾಭ್ಯಾಸ, ದ್ಯಾಭ್ಯಾಸ ಏನು ಕಾಣ್ತಾ ಇದೆ ಅಲ್ಲಿ ನಮಗೆ? ಆ. ಓಕೆ, ಇದು ದ್ಯಾ ಅಂತ ಬರ್ತಾ ಇದೆ, ಅಂದರೆ ದ ಯ ಆ. ಸೊ ಕೊನೆಗೆ ಬಂದಿರತಕ್ಕಂಥದ್ದು ಯಾವುದು? ಕೊನೆಯದಾಗಿ ಬಂದಿರೋದು ಆ. ಸೊ ಅ ಆಕಾರಗಳ ಮುಂದೆ ಅದೇ ಒಂದು ಸ್ವರ ದೀರ್ಘವಾಗಿ ಬಂದರೆ, ಓಕೆ, ಈ ಅ ಆ ಅಂತ ಏನದಾವಲ್ಲ ಇವುಗಳಿಗೆ ನಾವು ಸವರ್ಣ ಸ್ವರಗಳು ಅಂತ ಹೇಳಿ ಕರಿತೀವಿ. ನೆನಪಿಟ್ಟುಕೊಳ್ಳಿ, ಇವುಗಳಿಗೆ ಸವರ್ಣ ಸ್ವರಗಳು. ಏನು ಸವರ್ಣ ಅಂದರೆ? ಒಂದೇ ಸ್ಥಾನದಲ್ಲಿ ಉತ್ಪತ್ತಿ ಆಗ್ತಕ್ಕಂಥವು. ನಾವು ಕನ್ನಡ ವ್ಯಾಕರಣ ಸ್ಟಾರ್ಟಿಂಗ್ ಸ್ವರಗಳು ವ್ಯಂಜನ ಕಲಿಯುವಂಥ ಸಮಯದಲ್ಲಿ ಹೇಳಿದ್ದೆ ನಿಮಗೆ, ರೈಟ್? ಸ್ವರಗಳು ಒಂದು ಪರ್ಟಿಕ್ಯುಲರ್ ಸ್ಥಾನದಲ್ಲಿ ಉತ್ಪತ್ತಿ ಆಗ್ತದೆ, ವ್ಯಂಜನಗಳು ಕ ಪರ್ಟಿಕ್ಯುಲರ್ ಸ್ಥಾನದಲ್ಲಿ ಉತ್ಪತ್ತಿ ಆಗ್ತದೆ, ಚ ಒಂದು ಸ್ಥಾನದಲ್ಲಿ ಉತ್ಪತ್ತಿ ಆಗ್ತದೆ ಅಂತ, ರೈಟ್? ಆ ರೀತಿ ನೋಡ್ತಾ ಹೋದಾಗ ಯಾವೆಲ್ಲ ಸ್ವರಗಳು ಒಂದೇ ಸ್ಥಾನದಲ್ಲಿ ಉತ್ಪತ್ತಿ ಆಗ್ತಾವಲ್ಲ ಅವುಗಳನ್ನು ನಾವು ಸವರ್ಣ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಏನಾಗ್ತಾ ಇದೆ, ನಮಗೆ ಒಂದು ಫಾರ್ಮುಲಾ ಗೊತ್ತಾಯಿತು, ಅ ಆಕಾರಗಳು ಹೋಗಿ ದೀರ್ಘವಾಗಿ ಆಕಾರ ಆಯಿತು. ನೆಕ್ಸ್ಟ್ ಇನ್ನೊಂದು ಬರ್ತದೆ ಇಲ್ಲಿ. ಸಪೋಸ್ ನಮಗೆ ಇ ಮತ್ತು ಇ ತನ್ಕೊಳ್ಳಿ, ಸೊ ಅದು ದೀರ್ಘವಾಗಿ ಇ ಅಂತ ಆಗ್ತದೆ. ಟೋಟಲಾಗಿ ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ನಾನು ಸವರ್ಣ ದೀರ್ಘ ಸಂಧಿಯಲ್ಲಿ ಪೂರ್ವಪದ ಮತ್ತು ಉತ್ತರ ಪದದಲ್ಲಿರ್ತಕ್ಕಂಥ ಸ್ವರಗಳು ಅಂದರೆ ಪರ್ಟಿಕ್ಯುಲರಾಗಿ ಸವರ್ಣ ಸ್ವರಗಳು ದೀರ್ಘವಾಗಿ ಅದೇ ಒಂದು ಸ್ವರ ನಮಗೆ ಕೊನೆಯ ಪದದಲ್ಲಿ ಬರ್ತದೆ.
ಸೊ ಅದರ ಡೆಫಿನೇಷನ್ ಕೊಟ್ಟಿದೆ ನೋಡಿ ಸವರ್ಣ ದೀರ್ಘ ಸಂಧಿದು. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಸಂಧಿಯಾಗುವಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. This is important. ಅದೇ ಜಾತಿಯ, ಇವಾಗ ಪೂರ್ವ ಪದದಲ್ಲಿ ಅ ಮತ್ತು ಆ ಇದ್ದು ನಮಗೆ ಕೊನೆಯದಾಗಿ ಔಟ್ಪುಟ್ ನೋಡಿದಾಗ ಇ ಅಂತ ಬಂದರೆ ಅಥವಾ ಇ ಅಂತ ಬಂದರೆ ಅದು ಸರಿನಾ? No, that is wrong. ಆ ಥರ ಬರಬಾರ್ದು. ಅದೇ ಜಾತಿಯ ಅ ಆಯ್ತಂದರೆ ಆನೇ ಬರಬೇಕು, ಇ ಮತ್ತು ಇ ಇತ್ತಂದರೆ ಈನೇ ಬರಬೇಕು, ಉ ಮತ್ತು ಉ ಅಂತ ಇದ್ದರೆ ಊನೇ ಬರಬೇಕು. ಸೊ ಅದೇ ಜಾತಿಯ ಸ್ವರಗಳು ದೀರ್ಘವಾಗಿ ಬರಬೇಕು ಅಂದಾಗ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಗೊತ್ತಾಗಲಿಲ್ಲ ಸರ್ ಅಂದರೆ don't worry, ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ಗಳಿದಾವೆ, ಇವುಗಳನ್ನ ಸಾಲ್ವ್ ಮಾಡಿದರೆ ಕ್ಲಿಯರ್ ಆಗ್ತದೆ. ಒಂದನೇದೇನಿದು? ರವೀಂದ್ರ. ಇದನ್ನು ಯಾವ ರೀತಿ ಬಿಡಿಸಿ ಬರೀತಾರೆ ಅವರು? ರವಿ ಪ್ಲಸ್ ಇಂದ್ರ. ಪೂರ್ವ ಪದದ ಕೊನೆಯ ಅಕ್ಷರ ಯಾವುದಿದೆ? ವಿ. ಸೊ ಇದು ಹೆಂಗೆ ರಚಿತವಾಯಿತು? ವ ಪ್ಲಸ್ ಇ ಇಂದ. ಸೊ ಇ ಸಿಕ್ತು ನಮಗೆ, ಅದನ್ನು ಇಲ್ಲಿ ಬರ್ಕೋತೀನಿ ಇ. ಇಲ್ಲಿ ಏನದ? ಇಲ್ಲೂ ಕೂಡ ಇ ಇದೆ. ಎರಡು ಕೊನೆಯದಾಗಿ ಸೇಮ್ ಇದಾವ ಅಂತ ಗೊತ್ತಾಯಿತು. ಔಟ್ಪುಟ್ಟಲ್ಲಿ ಯಾವ ಥರನಾಗಿರ್ತಕ್ಕಂಥದ್ದು ಎಕ್ಸ್ಪೆಕ್ಟ್ ಮಾಡ್ಬೇಕು ನಾವು ಸವರ್ಣ ದೀರ್ಘ ಸಂಧಿಯಲ್ಲಿ? ದೀರ್ಘವಾಗಿರಬೇಕು, ಅಂದರೆ ಈ ಇದು ಇ ಆಗಿ ಬದಲಾಗಬೇಕು. ಕೊನೆಯದಾಗಿ ನಮಗಿಲ್ಲಿ ಇ ಅಂತ ಏನಾದರೂ ಸಿಗ್ತಾ ಇದೆನಾ? ಎಸ್, ರವೀಂದ್ರ ಈ ಬರ್ತಾ ಇದೆ. ಇ ಇ ಹೋಗಿ ಈ ದೀರ್ಘವಾಗಿ ಬಂದಿರೋ ಸಿಕ್ತು. ಸೊ ರವೀಂದ್ರ ಅನ್ನೋದೇನಾಯಿತು? ಸವರ್ಣ ದೀರ್ಘ ಸಂಧಿ. ಇನ್ನೊಂದು ಎರಡು ಮೂರು ಎಕ್ಸಾಂಪಲ್ ನೋಡೋಣ. ಗುರುಪದೇಶ, ಗುರು ಪ್ಲಸ್ ಉಪದೇಶ. ಗುರು ಅಂತಕ್ಕಂಥದ್ದಲ್ಲಿ ಊ ಸಿಕ್ತು, ಉಪದೇಶ ಅನ್ನೋದ್ರಲ್ಲೂ ಊ ಸಿಕ್ತು. ಸವರ್ಣ ದೀರ್ಘ ಸಂಧಿ ಆಗಬೇಕಂದ್ರೆ ಏನಾಗಬೇಕು? ಅದೇ ಜಾತಿಯ ಒಂದು ಅಕ್ಷರ ಅಂದರೆ ದೀರ್ಘ ಅಕ್ಷರ ನಮಗೆ ಬರಬೇಕು. ಉ ಉ ಜಾತಿಯದಂದರೆ ಯಾವ್ದು ಬರಬೇಕು ನಮಗೆ? ಊ ಬರಬೇಕು. ಬಂದಿದೆಯಾ? ಗುರೂಪದೇಶ. ರೂ ಅಲ್ಲಿ ಏನಿದೆ ನಿಮಗೆ? ಊ, that is nothing but ದೀರ್ಘವಾಗಿ ಬಂದಿರತಕ್ಕಂಥದ್ದು. ಸೊ ಗುರುಪದೇಶ ಅನ್ನೋದು ಕೂಡ ಸವರ್ಣ ದೀರ್ಘ ಸಂಧಿ. ಮತ್ತು ಹಿಮಾಲಯ, ಹಿಮ ಪ್ಲಸ್ ಆಲಯ. ಹಿಮ ಮ ಅನ್ನೋದರಲ್ಲಿ ನಮಗೆ ಅ ಅನ್ನೋ ವ್ಯಂಜನ ಸ್ವರ ಸಿಗ್ತದೆ. ಆಲಯ ಅಂದರೆ ಮೊದಲ ಪದ ಮೊದಲ ಅಕ್ಷರ ಆ ಸಿಕ್ತು. ಸೊ ಇವುಗಳ ದೀರ್ಘ ಯಾವ್ದು ಬರಬೇಕು ನಮಗೆ? ಡೆಫಿನೆಟ್ಲಿ ಆ ಬಂದಿರಬೇಕು. ಹಿಮಾಲಯದಲ್ಲಿ ಆ ಬರ್ತಾ ಇದೆಯಾ? ಎಸ್, ಹಿಮಾಲಯ ಮ ಅನ್ನೋದರಲ್ಲಿ ಆ ಸಿಗ್ತಾ ಇದೆ. ಸೊ ಹಿಮಾಲಯ ಅನ್ನೋದು ಕೂಡ ಯಾವ ಸಂಧಿಗೆ ಉದಾಹರಣೆ? ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಅದೇ ರೀತಿಯಾಗಿ ಸಭಾಂಗಣ, ದೇವಾಲಯ, ರವೀಶ, ರೈಟ್? ಸಭಾ ಪ್ಲಸ್ ಅಂಗನ, ಸಭಾಂಗಣ, ಅದೇ ದೀರ್ಘವಾಗಿ ಬಂತು. ದೇವಾಲಯ, ಇದು ದೇವ ಪ್ಲಸ್ ಆಲಯ, ದೇವ ಅ ಬಂತು, ಆಲಯ ಆ ಬಂತು. ಸಂಧಿಯಾದಾಗ ದೇವಾಲಯ, ವಾದಲ್ಲಿ ಏನಿದೆ? ಆ ಇದೆ. ಆ ಅಂದರೆ ಏನಾಯಿತು? ಅದೇ ಒಂದು ಸ್ವರ ದೀರ್ಘವಾಗಿ ಬಂದಿರತಕ್ಕಂಥದ್ದು. ಓಕೆ, ಕ್ಲಿಯರ್ ಆಗ್ತಾ ಇದೆ ನಿಮಗೆ. ನೆಕ್ಸ್ಟ್ ರವೀಶ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಅದೇ ಆಗ್ತದೆ. ರವಿ ಪ್ಲಸ್ ಈಶ, ರವಿ ಈಕಾರ, ಈಶ ಈಕಾರ. ಕೊನೆಯದಾಗಿರ್ತಕ್ಕಂಥ ಪದದಲ್ಲಿ ಏನು ಬರ್ತಾ ಇದೆ ನಮಗೆ? ಅದೇ ಒಂದು ದೀರ್ಘ ಬರಬೇಕಂದ್ರೆ ಈ ಬರಬೇಕು. ಬರ್ತಾ ಇದೆಯಾ? ಎಸ್. ಈ ವಿ ಅನ್ನೋ ಒಂದು ಅಕ್ಷರವನ್ನು ನೋಡಿದಾಗ ಗೊತ್ತಾಗ್ತಾ ಇದೆ ನಿಮಗೆ ದೀರ್ಘ ಬಂದಿದೆ. That is nothing but ಈ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ಸೊ ರವೀಶ್ ಅನ್ನೋದು ಕೂಡ ನಮಗೆ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಸೊ ಇಲ್ಲಿ ಟ್ರಿಕ್ ಏನಾಗಿರ್ತದೆ? ಸಿಂಪಲ್. ಅ ಆ ಬಂದರೆ ಆ ಬರುತ್ತೆ, ಇ ಅಥವಾ ಈ ಇತ್ತಂದರೆ ಈ ಬರುತ್ತೆ, ಉ ಅಥವಾ ಉ ಇತ್ತಂದರೆ ಊ ಬರುತ್ತೆ. ರೈಟ್, ಅದೇ ದೀರ್ಘವಾಗಿ ಬರ್ತಾ ಇದೆ, ನೋಟಿಸ್ ಮಾಡ್ತಾ ಇದ್ದೀರಾ ನೀವು, ರೈಟ್? ಈ ಥರನಾಗಿರ್ತಕ್ಕಂಥ ನಮಗೆ ಪದಗಳು ಕಂಡು ಬಂದರೆ ಬಿಡಿಸಿ ಬರೆದಂಥ ಸಮಯದಲ್ಲಿ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ತೀವಿ. ಈ ಸಂಧಿಗಳಲ್ಲಿ ಅತ್ಯಂತ ಸಿಂಪಲ್ ಆಗಿರ್ತಕ್ಕಂಥ ಸಂಧಿ ಈ ಸವರ್ಣ ದೀರ್ಘ ಸಂಧಿ. ಹಲವಾರು ಎಕ್ಸಾಂಪಲ್ಗಳನ್ನು ನಾವು ಈಸಿಲಿಯಾಗಿ ಐಡೆಂಟಿಫೈ ಮಾಡ್ತಕ್ಕಂಥದ್ದು ಇದರಲ್ಲಿ ಗೊತ್ತಾಗ್ತದೆ. ಓಕೆ, ಡೆಫಿನೇಷನ್ ಆಲ್ರೆಡಿ ನಿಮಗೆ ಗೊತ್ತಾಯಿತು. ನೆಕ್ಸ್ಟ್, ಸೊ ಆದಷ್ಟು ಮಾಹಿತಿ ಸವರ್ಣ ದೀರ್ಘ ಸಂಧಿ ಬಗ್ಗೆ ಆಯಿತು. ಅದರ ನಂತರ ಬರ್ತಕ್ಕಂಥ ಸಂಧಿ ಗುಣಸಂಧಿ, ವೆರಿ ಇಂಪಾರ್ಟೆಂಟ್. ಇದ್ರ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇರ್ತವೆ ಗುಣಸಂಧಿ ಬಗ್ಗೆ. ಅದಕ್ಕೋಸ್ಕರ ನಾನು ಇದನ್ನು ಸ್ಟಾರ್ ಮಾರ್ಕ್ ಹಾಕಿದ್ದೀನಿ. ಕೆಳಗಡೆ ಒಂದು ಮೂರು ವಾಕ್ಯಗಳನ್ನು ಕೊಟ್ಟಿದ್ದೀನಿ ನೋಡಿ, ಏನಿದೆ? ದೇವೇಂದ್ರನ ಸಭೆ, ಸೂರ್ಯೋದಯವಾಯಿತು, ಮಹರ್ಷಿಯು ತಪವನ್ನು ಮಾಡಿದನು. ಇಲ್ಲಿ ಹೈಲೈಟ್ ಮಾಡ್ತೀನಿ ನೋಡಿ ಕೆಲವೊಂದಿಷ್ಟು ಪದಗಳನ್ನು. ದೇವೇಂದ್ರ, ಸೂರ್ಯೋದಯ, ಮಹರ್ಷಿ, ಈ ಮೂರು ಪದಗಳೇನಿದಾವಲ್ಲ ನಮಗೆ ಗುಣಸಂಧಿಗೆ ಉದಾಹರಣೆ. ಯಾಕೆ ಗುಣಸಂಧಿಗೆ ಉದಾಹರಣೆ? ಫಾರ್ಮುಲಾ ನೋಡಿದರೆ ಗೊತ್ತಾಗ್ತದೆ. ಸವರ್ಣ ದೀರ್ಘ ಸಂಧಿ ಹೆಂಗೆ ಐಡೆಂಟಿಫೈ ಮಾಡ್ಬೇಕಂತ ಗೊತ್ತಾಯ್ತಲ್ಲ, ಸವರ್ಣದ ಸ್ವರಗಳು ದೀರ್ಘವಾಗಿ ಬರ್ತಾವಂತ. ಅದೇ ರೀತಿ ಇದಕ್ಕೊಂದು ಫಾರ್ಮುಲಾ ಇದ್ದೇ ಇರಬೇಕಲ್ಲ. ಎಸ್, ಒಂದು ಫಾರ್ಮುಲಾ ಅದ. ಏನದು ಫಾರ್ಮುಲಾ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಏನಂದರೆ ಓದ್ತೀನಿ ನೋಡಿ. ಪೂರ್ವ ಪದದಲ್ಲಿ ಅ ಆಕಾರಗಳಿದ್ದು ಉತ್ತರ ಪದದಲ್ಲಿ ಈ ಕಾರಗಳು ಬಂದರೆ ಕೊನೆಯದಾಗಿ ನಮಗೆ ಪದ ಏಕಾರ ಸಿಗಬೇಕು. ಅಥವಾ ಪೂರ್ವ ಪದದಲ್ಲಿ ಅ ಆಕಾರಗಳಿದ್ದು ಊಕಾರಗಳು ಉತ್ತರ ಪದದಲ್ಲಿ ಬಂದರೆ ಓಕಾರವಾಗುತ್ತದೆ. ಕೊನೆಗೆ ಪೂರ್ವ ಪದದಲ್ಲಿ ಅ ಆಕಾರಗಳು ಇದ್ದು ಉತ್ತರ ಪದದಲ್ಲಿ ರುಕಾರವು ಬಂದರೆ ಕೊನೆಯದಾಗಿ ನಮಗೆ ಅರ್ಕಾರ ಸಿಗುತ್ತದೆ. ಸೊ ಇದು ಇದರ ಟ್ರಿಕ್ಕು. ಸೊ ಒಂದು ಎರಡು ಮೂರು ಸಾರ್ತಿ ನೀವು ಓದಬೇಕಿದ್ದನ್ನು, ಅಂದಾಗ ಮಾತ್ರ ನೆನಪುಳಿತದೆ. I am repeating one more time. ಅ ಆಕಾರಗಳ ಮುಂದೆ ಈ ಕಾರವು ಬಂದರೆ ಏಕಾರ, ಅ ಆಕಾರಗಳ ಮುಂದೆ ಊ ಕಾರವು ಬಂದರೆ ಓ ಕಾರ, ಅ ಆಕಾರಗಳ ಮುಂದೆ ರು ಕಾರವು ಬಂದರೆ ಅರ್ಕಾರ ಇದ್ದರೆ ಅದನ್ನು ನಾವು ಗುಣಸಂಧಿ ಎಂದು ಕರೆಯುತ್ತೇವೆ. ಏನೂ ಅರ್ಥ ಆಗಲಿಲ್ಲ ಸರ್, ನೋ ವರೀಸ್, ಎಕ್ಸಾಂಪಲ್ಸ್ಗಳಿದ್ದಾವೆ, ಬಿಡಿಸಿದಾಗ ನಿಮಗೆ ಕ್ಲಿಯರ್ ಆಗ್ತದೆ. ಮೊದಲನೇ ಎಕ್ಸಾಂಪಲ್ ಏನಿದೆ? ದೇವೇಂದ್ರ. ಸೊ ನಮ್ಮ ಹಿಂದ್ಗಡೆ ಸ್ಲೈಡಲ್ಲಿ ಇರ್ತಕ್ಕಂಥ ಈ ಮೂರು ಪದಗಳನ್ನು ನಾನು ತೆಗೆದುಕೊಂಡಿದ್ದೀನಿ, ದೇವೇಂದ್ರ, ಸೂರ್ಯೋದಯ, ಮಹರ್ಷಿ. ಯಾಕೆ ಅವು ಗುಣಸಂಧಿ ಅಂತ ಹೇಳ್ತೀನಿ ನೋಡಿ. ಇವಾಗ ಮೊದಲನೇ ಪದ ಏನಿದೆ? ದೇವೇಂದ್ರ ಅಂತ ಇದೆ.
ಆ್ಯಸ್ ಯೂಶ್ವಲ್ ನಾವು ಬಿಡಿಸಿ ಬರಲೇಬೇಕು. ಸೊ ದೇವ ಪ್ಲಸ್ ಇಂದ್ರ, ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಬಿಡಿಸಿ ಬರೆದೀವಿ. ಓಕೆ, ನೆಕ್ಸ್ಟ್ ಎರಡನೇ ಸ್ಟೆಪ್ ಏನು? ಯಾವ ಒಂದು ಅಕ್ಷರಗಳು ಪೂರ್ವ ಪದದಲ್ಲಿ ಕೊನೆಗೆ ಬರ್ತಾವೆ ಅಥವಾ ಉತ್ತರ ಪದದಲ್ಲಿ ಆರಂಭದಲ್ಲಿ ಬರ್ತಾವೆ ಅನ್ನೋದು ನೋಡಬೇಕು ಯಾವುದೇ ಸಂಧಿ ಆದರೂ. ಸೊ ಇಲ್ಲಿ ದೇವ ಅಂತ ಇದೆ, ವ ಅಂದಾಕ್ಷಣ ನಮಗೇನು ಗೊತ್ತಾಯಿತು? ಅಲ್ಲಿ ವ ಪ್ಲಸ್ ಅ, ಅ ಅಂತಕ್ಕಂಥದ್ದು ಬಂದಿದೆ ಅಂತ ಗೊತ್ತಾಯಿತು. ಓಕೆ, ನೆಕ್ಸ್ಟ್ ಉತ್ತರ ಪದದಲ್ಲಿ ಮೊದಲದ್ದು ಇ ಇದೆ. ಸೊ ಇಲ್ಲಿ ಏನು ಬರ್ತಾ ಇದೆ? ಪೂರ್ವ ಪದದಲ್ಲಿ ಅ ಬರ್ತಾ ಇದೆ. ಓಕೆ, ಪೂರ್ವ ಪದದಲ್ಲಿ ಅ ಬರ್ತಾ ಇದೆ, ಉತ್ತರ ಪದದಲ್ಲಿ ಇ ಬರ್ತಾ ಇದೆ. ಹಾಗಾದರೆ ಕೊನೆಯ ಪದ ಅಂದರೆ ಇವೆರಡನ್ನೂ ಕೂಡಿಸಿದಾಗ ಬರ್ತಕ್ಕಂಥ ಪದದಲ್ಲಿ ಏನು ಬರಬೇಕಂತ ಇದೆ? ಏಕಾರ ಬರಬೇಕಂತಿದೆ. ಬಂದಿದೆಯಾ ನೋಡೋಣ. ದೇವೇಂದ್ರ, ದೇವೇಂದ್ರ, ಎಸ್, ವೇ ಅಂತಕ್ಕಂಥದ್ರಲ್ಲಿ ಸಿಗ್ತಾ ಇದೆ. ಅಲ್ಲೇನಿದೆ? ವ ಪ್ಲಸ್ ಎ, ಅದೆರಡು ಸೇರಿದಾಗ ನಮಗೆ ಈ ವೇಂದ್ರ ಸಿಕ್ತು, ರೈಟ್? ಸೊ ದೇವೇಂದ್ರದಲ್ಲಿ ದೀರ್ಘವಾಗಿರ್ತಕ್ಕಂಥ ಎ ಇದೆ, ಅದಕ್ಕೋಸ್ಕರ ಇದು ಗುಣಸಂಧಿ. ಒಂದನೇ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು. ಅ ಆಕಾರಗಳ ಮುಂದೆ ಈ ಕಾರ ಬಂದು ಏಕಾರ ಆಯಿತು ಅಂತ. ಸೊ ಅದಕ್ಕೋಸ್ಕರ ಗುಣಸಂಧಿ. ಸೂರ್ಯೋದಯ, ಇದನ್ನು ಯಾವ ಥರ ಬಿಡಿಸಿ ಬರೆದಿದ್ದಾರೆ ಅಂದರೆ ಸೂರ್ಯ ಪ್ಲಸ್ ಉದಯ. ಪೂರ್ವ ಪದದಲ್ಲಿ ಸೂರ್ಯ ಅಂದರೆ ನಮಗೆ ಅಕಾರ ಸಿಕ್ತು, ಉತ್ತರ ಪದದಲ್ಲಿ ಉದಯ ಅಲ್ಲಿ ಊಕಾರ ಸಿಕ್ತು. ಎಲ್ಲಿಂದ ಬಂತು? ಇದೇ ಊನೇ ಇಲ್ಲಿ ಬರ್ತಾ ಇದೆ. ಅ ಆಕಾರಗಳ ಮುಂದೆ ಊಕಾರಗಳು ಬಂದರೆ ಏನಾಗಬೇಕಂತ ಇದೆ? ಓಕಾರ. ಪೂರ್ವ ಪದದಲ್ಲಿ ಅ ಅಂತ ಅಷ್ಟೇ ಇರಬೇಕಂತೇನಿಲ್ಲ, ಅನೂ ಇರಬಹುದು, ಆನೂ ಇರಬಹುದು. ಹಾಗೆ ಉತ್ತರ ಪದದಲ್ಲಿ ಊನು ಇರಬಹುದು, ಊನು ಇರಬಹುದು. ಸೊ ಈ ಥರನಾಗಿರ್ತಕ್ಕಂಥ ಅಕ್ಷರಗಳು ಬಂದಾಗ ಸಂಧಿಯಾಗಿ ನಮಗೆ ಅಲ್ಲಿ ಓಕಾರ ಸಿಗುತ್ತದೆ. ಇಲ್ಲೇನಾದರೂ ಸಿಗ್ತಾ ಇದೆಯಾ? ಸೂರ್ಯೋದಯ, ಸೂರ್ಯೋದಯ ಏನಿದೆ ಇಲ್ಲಿ? ಯೋ, ಯೋ ಅಂದರೆ ಏನಿಂದ ಏನೇನು ಕುಡ್ಕೊಂಡಾಗಿದೆ ಅದು? ಯೋ, ಯ ಇದೆನಾ ಪ್ಲಸ್ ಓ ಇದೆನಾ? ಸೊ ಓ ಬರ್ತಾ ಇದೆ. ಅ ಆಕಾರಗಳ ಮುಂದೆ ಊಕಾರಗಳು ಬಂದು ಓಕಾರವಾದರೆ ಅದು ಕೂಡ ಗುಣಸಂಧಿ. ಯಾವ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು? ಎರಡನೇ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು. ಸೊ ಅದೇ ಗುಣಸಂಧಿ ಐಡೆಂಟಿಫೈ ಮಾಡಬೇಕಂದ್ರೆ ನೀವು ಈ ಒಂದು ಫಾರ್ಮುಲಾ ನೆನಪಿಟ್ಕೊಂಡ್ರೆ ಮುಗಿದೋಯ್ತು. ಇಲ್ಲಿ ಏನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಸೊ ಇದನ್ನು ನೀವು ನೆನಪಿಟ್ಕೊಳ್ಳೇಬೇಕು. ನೆಕ್ಸ್ಟ್ ಮುಂದಿನ ಪದಕ್ಕೆ ಹೋಗೋಣ. ಮಹರ್ಷಿ. ಇದನ್ನು ಯಾವ ರೀತಿ ಬಿಡಿಸಿ ಬರೀಬೋದು? ಮಹಾ ಪ್ಲಸ್ ಋಷಿ. ಮಹಾ ಅಂದರೆ ಇಲ್ಲಿ ಏನು ಸಿಕ್ತು ನಮಗೆ? ಅಕಾರ. ಋಷಿ ಅಂದರೆ ರೂಕಾರ. ಸೊ ಅವಾಕಾರಗಳ ಮುಂದೆ ರೂಕಾರವು ಬಂದರೆ ಅರ್ಕಾರವಾಗುತ್ತದೆ ಅಂತದ ನಮ್ಮ ಫಾರ್ಮುಲಾ. ಈ ಮಹರ್ಷಿ ಅನ್ನೋದರಲ್ಲಿ ಅರ್ಕಾರ ಇದೆಯೇನಾ? ಎಸ್, ಮಹರ್ಷಿ, ಅರ್, ಮಹರ್ಷಿ. ಓಕೆ, ಸೊ ಮಹರ್ಷಿ ಅನ್ನೋದು ಕೂಡ ಗುಣಸಂಧಿಗೆ ಉದಾಹರಣೆ. ಅದೇ ರೀತಿಯಾಗಿ ಮತ್ತಷ್ಟು ನೋಡೋಣ ಇಲ್ಲಿ. ಸುರೇಶ, ಮಹೇಶ್ವರ, ಚಂದ್ರೋದಯ, ದೇವರ್ಷಿ, ಈ ಎಲ್ಲ ಪದಗಳು ಕೂಡ ಗುಣಸಂಧಿಗೆ. ಫಾರ್ ಎಕ್ಸಾಂಪಲ್ ಸುರೇಶ, ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಸುರ ಪ್ಲಸ್ ಈಶ, ಸುರ ಅಕಾರ, ಈಶ ಈಕಾರ, ಏನಾಗ್ತಾ ಇದೆ? ಸುರೇಶ ಏಕಾರ. ಸೊ ಅ ಆಕಾರಗಳ ಮುಂದೆ ಈ ಕಾರ ಬಂದು ಏಕಾರವಾದರೆ ಅದು ಗುಣಸಂಧಿ. ಸೊ ಸುರೇಶ ಗುಣಸಂಧಿ. ನೆಕ್ಸ್ಟ್ ಮುಂದಿನ ಪದಕ್ಕೆ ಹೋಗೋಣ, ಮಹೇಶ್ವರ. ಮಹೇಶ್ವರ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರಿಬಹುದು? ಮಹಾ ಪ್ಲಸ್ ಈಶ್ವರ, ಅಕಾರ ಈಕಾರ, ಕೊನೆಯದಾಗಿ ಏಕಾರ. ಅ ಆಕಾರಗಳ ಮುಂದೆ ಈ ಕಾರ ಬಂದು ಏಕಾರವಾದರೆ ಗುಣಸಂಧಿ. ಓಕೆ, ಅದೇ ರೀತಿಯಾಗಿ ಚಂದ್ರೋದಯ, ಇದನ್ನು ಯಾವ ರೀತಿ ಬಿಡಿಸಿ ಬರಿಬಹುದು? ಚಂದ್ರ ಪ್ಲಸ್ ಉದಯ. ಚಂದ್ರ ಅ ಬಂತ ಪೂರ್ವ ಪದದ ಕೊನೆಗೆ, ಉತ್ತರ ಪದದ ಆರಂಭದಲ್ಲಿ ಉ ಬಂತು. ಸೊ ಅ ಆಕಾರಗಳ ಮುಂದೆ ಉ ಕಾರ ಬಂದರೆ ಓ ಕಾರ ಆಗಬೇಕು ಅಂತ ಇದೆ. ಚಂದ್ರೋದಯ, ದ್ರೋ ಅನ್ನೋದ್ರಲ್ಲಿ ಏನು ಸಿಗ್ತಾ ಇದೆ ನಿಮಗೆ? ಓ ಕಾರ ಬರ್ತಾ ಇದೆ. ಅಂದರೆ the plus ಓ ಅದಲ್ಲಿ. ಸೊ ಓ ಕಾರ ಬಂದರೆ ಅದು ಕೂಡ ಗುಣಸಂಧಿ. ಲೈಕ್ವೈಸ್ ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ದೇವರ್ಷಿ. ದೇವ ಪ್ಲಸ್ ಋಷಿ, ಇಲ್ಲಿ ಅಕಾರ ಇಲ್ಲಿ ರುಕಾರ, ಎರಡು ಸೇರಿದಾಗ ಅರ್ಕಾರ, that is nothing but Devarshi. So ಇದು ಕೂಡ ಗುಣಸಂಧಿಗೆ ಉದಾಹರಣೆ. ಹೋಪ್ ನಿಮಗೆ ಎಲ್ಲ ಎಕ್ಸಾಂಪಲ್ಸ್ಗಳು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಓಕೆನಾ? ಸೊ ಏನನ್ನು ನೆನಪಿಟ್ಕೊಳ್ಬೇಕು ನೀವು? This particular formula. Okay, ಒಂದೆರಡು ಮೂರು ಸರ್ತಿ ನಿಮ್ಮ ನೋಟ್ಬುಕ್ಕಲ್ಲಿ ಬರುತ್ತೆ ತೆಗೀರಿ, ತುಂಬಾ ಈಸಿ ಆಗ್ತದೆ. ಇದಾದ ನಂತರ ಮತ್ತೇನು ಕೊಟ್ಟಿದ್ದಾರಪ್ಪ ನಮಗೆ ಈ ಒಂದು ಎರಡನೇ ಪಾಠದ ಹಿಂದ್ಗಡೆ ಅಂತ ನೋಡಿದರೆ ಅಂಶಿ ಸಮಾಸದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರೀವಿಯಸ್ ಪಾಠದಲ್ಲಿ ತತ್ಪುರುಷ ಕಲ್ತಿದ್ದೀವಿ, ಕರ್ಮಧಾರೆಯ ಕಲ್ತಿದ್ದೀವಿ, ದ್ವಿಗು ಕೂಡ ಕಲ್ತಿದ್ದೀವಿ. ಈ ಪಾಠದಲ್ಲಿ ಅಂಶಿ ಸಮಾಸದಿಂದ ಆರಂಭ ಮಾಡೋಣ. ಅಂಶಿ ಸಮಾಸದ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದಕ್ಕಿಂತ ಮುಂಚೆ ನಾನು ಟ್ರಿಕ್ ಹೇಳ್ತೀನಿ, ಈ ಟ್ರಿಕ್ಕನ್ನು ನೆನಪಿಟ್ಕೊಳ್ಳಿ. ಸೊ ಆಮೇಲೆ ನಿಮಗೆ ಎಲ್ಲವನ್ನು ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗ್ತದೆ. ಅಂಶಿ ಸಮಾಸದಲ್ಲಿ ಆಲ್ಮೋಸ್ಟ್ 90% ಆಫ್ the examples ಏನಿರ್ತಾವೆ ಅಂದರೆ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವೇ ಆಗಿರ್ತಾವ. ಓಕೆ, ದೇಹದ ಭಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಗಿರ್ತಾವೆ. ಅದು ಒಂದನೇ ಟ್ರಿಕ್. ನೆಕ್ಸ್ಟ್ ಇನ್ನೊಂದೇನು, ಎರಡನೇ ಟ್ರಿಕ್ ಏನು? ಈ ಎಲ್ಲ ಪದಗಳನ್ನು ಗಮನಿಸಿದಾಗ ಅಂಶಿ ಸಮಾಸದಲ್ಲಿ ನಿಮಗೆಲ್ಲ ಗೊತ್ತಿದೆ ಯಾವ ರೀತಿ ಬಿಡಿಸಿ ಬರಬೇಕಂತ. ಪೂರ್ವ ಪದ ಉತ್ತರ ಪದ ಬಿಡಿಸಿ ಬರಬೇಕಂತ ಗೊತ್ತಿದೆ. ಈ ಅಂಶಿ ಸಮಾಸದಲ್ಲಿ ಪೂರ್ವ ಪದ ಕಂಪ್ಲೀಟ್ ಪೋರ್ಷನ್ ಬಗ್ಗೆ ಹೇಳ್ತಾ ಇರ್ತದೆ, ಆ ಭಾಗದ ಬಗ್ಗೆ. ಸೆಕೆಂಡ್ ಪದ ಹಾಫ್ ಆಫ್ the portion ಹೇಳ್ತಾ ಇರ್ತದೆ. ಇಲ್ಲೊಂದು ಟ್ರಿಕ್ ಅಂತ ಕೊಟ್ಟಿದ್ದೀನಿ ನೋಡಿ ನಾನು, ಅದೇ ಇದೆ ಇಲ್ಲಿ. ಪೂರ್ವ ಪದ ಕಂಪ್ಲೀಟ್ ಪಾರ್ಟ್, ಉತ್ತರ ಪದ ಸೆಮಿ ಪಾರ್ಟ್. ಅಂದರೆ ಪೂರ್ವ ಪದ ಫುಲ್ ಹೇಳ್ತಾ ಇರತ್ತೆ ಆ ಭಾಗದ ಬಗ್ಗೆ, ಉತ್ತರ ಪದ ಅದರ ಅರ್ಧ ಭಾಗದ ಬಗ್ಗೆ ಮಾತ್ರ ಮಾತಾಡ್ತಾ ಇರ್ತದೆ. ಏನಿದು, ಏನು ಹೇಳ್ತಾ ಇದ್ದಾರೆ ಇವರು? Take an example, it will be clear. ಮೊದಲೇ ಪದ ಅಂಗೈ.
ದೇಹದ ಒಂದು ಭಾಗ. ಸೊ ನಾವು ಐಡೆಂಟಿಫೈ ಮಾಡಿದ್ವಿ ಮೊದಲೇ ಟ್ರಿಕ್ ಹೇಳ್ದಂಗೆ, ದೇಹದ ಭಾಗ ಅಂಗೈ, ಇದು ಅಂಶಿ ಸಮಾಸ. ಸರಿ ಸರ್. ಜೊತೆಗೆ ಇನ್ನೊಂದೇನು ಹೇಳಿದ್ರಿ ನೀವು, ಮೊದಲೇ ಭಾಗ ಫುಲ್ ಪಾರ್ಟ್ ಇರುತ್ತೆ, ಎರಡನೇ ಭಾಗ ಪೋರ್ಷನ್ ಇರ್ತದೆ, ಅದನ್ನು ವೆರಿಫೈ ಮಾಡೋಣ. ಈ ಅಂಗೈಯನ್ನು ಯಾವ ರೀತಿ ಬಿಡಿಸಿ ಬರೀತಾರೆ ಅಂದರೆ ಅವರು ಕೈಯ ಪ್ಲಸ್ ಅಡಿ. ಕೈ ಅನ್ನೋದು ಪೂರ್ತಿ ಭಾಗನ, ಓಕೆ, ಕೈ ಅನ್ನೋದು ನಿಮ್ಮ ಅಂಗೈ ನೋಡ್ಕೊಳ್ಳಿ, ಅದೊಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಭಾಗ, ಪೂರ್ವ ಪದ ಕಂಪ್ಲೀಟ್ ಭಾಗ ಅಂತ ಗೊತ್ತಾಯಿತು. ಉತ್ತರ ಪದ ಏನಂತ ಹೇಳಿದೆ ನಾನು, ಅದರ ಒಂದು ಪೋರ್ಷನ್, ಕೈನ ಅಡಿ, ಕೈನ ಒಂದು ಭಾಗದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಡಿ ಅಂತ ಹೇಳಿ. ಸೊ ಪೂರ್ವ ಪದ ಕಂಪ್ಲೀಟ್ ಭಾಗ ಹೇಳ್ತು, ಉತ್ತರ ಪದ ಪೋರ್ಷನ್ ಹೇಳ್ತು, ಗೊತ್ತಾಗಲಿಲ್ಲ. ನೆಕ್ಸ್ಟ್ ಎಕ್ಸಾಂಪಲ್ ತೊಗೊಳ್ಳೋಣ. ಮುಂದೆಲೆ, ಇದನ್ನು ಯಾವ ರೀತಿ ಬಿಡಿಸಿ ಬರೆದಿದ್ದಾರೆ ಅಂದರೆ ತಲೆಯ ಪ್ಲಸ್ ಮುಂದು ಅಂತ ಬಿಡಿಸಿ ಬರೆದಿದ್ದಾರೆ. ಸೊ ಫಸ್ಟ್ ಪಾಯಿಂಟ್ ಮುಂದೆಲೆ, ತಲೆ ಅಂದರೆ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂಶ ಅಂತ ಗೊತ್ತಾಯಿತು. ಒಂದನೇ ಟ್ರಿಕ್ ಸ್ಯಾಟಿಸ್ಫೈ ಆಯಿತು. ಎರಡನೇ ಟ್ರಿಕ್ ಏನಾಗಿರ್ತದೆ, ಪೂರ್ವ ಪದ ಕಂಪ್ಲೀಟ್ ಭಾಗ ಇದೆಯಾ? ಎಸ್, ತಲೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ತಲೆ ಅನ್ನೋದು ಒಂದು ದೇಹದ ಕಂಪ್ಲೀಟ್ ಭಾಗ, ಆ ಭಾಗದ ಕೇವಲ ಮುಂದಿನದರ ಬಗ್ಗೆ ಮಾತಾಡ್ತಾ ಇದ್ದೀವಿ ಉತ್ತರ ಭಾಗದಲ್ಲಿ. So portion of it, portion of it, ಇದು complete part, this is portion of it. Okay, second condition ಕೂಡ ಸ್ಯಾಟಿಸ್ಫೈ ಆಯಿತು. ಮುಂದಲೆ ಕೂಡ ಅಂಶಿ ಸಮಾಸಕ್ಕೆ ಉದಾಹರಣೆ. ಮತ್ತೊಂದು ಎಕ್ಸಾಂಪಲ್ ನೋಡೋಣ to get a better clarity. ಕೊನೆ ಹುಬ್ಬು, ಇದನ್ನು ಯಾವ ಥರ ಬಿಡಿಸಿ ಬರೀತಾರೆ? ಕೊನೆ ಹುಬ್ಬು, ಹುಬ್ಬು ಅಂದಾಗ ಇದು ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಟ್ರಿಕ್ನ ಒಂದನೇ ರೂಲ್ ಏನು ಹೇಳ್ತಾ ಇದೆ, ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. So satisfied. ಎರಡನೇದೇನು ಹೇಳ್ತಾ ನಮಗೆ ಚೆಕ್ ಮಾಡಬೇಕು, ಮೊದಲ ಪದ ಏನು ಹೇಳ್ತಾ ಇದೆ, ಉತ್ತರ ಪದ ಏನು ಹೇಳ್ತಾ ಇದೆ. ಮೊದಲ ಪದ ಹುಬ್ಬು, ಕಂಪ್ಲೀಟ್ ಹುಬ್ಬಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎರಡನೇ ಪದದಲ್ಲಿ ಹುಬ್ಬಿನ ಕೊನೆಯ ಫಾರ್ ಎಕ್ಸಾಂಪಲ್ ಇದು ನಮ್ಮ ಹುಬ್ಬು ಅಂದ್ಕೊಳ್ಳಿ, ಇದು ಓಕೆ, ಇದು ಹುಬ್ಬು. ಈ ಹುಬ್ಬಿನ ಕೊನೆ ಅಂದರೆ ಯಾವ್ದು ಬರ್ತದೆ ನಮಗೆ? ಈ ಪೋರ್ಷನ್ ಅಲ್ಲ, ಹುಬ್ಬಿನ ಕೊನೆ. ಓಕೆ, ಸೊ ಮೊದಲ ಪದದಲ್ಲಿ ಕಂಪ್ಲೀಟ್ ಮಾತಾಡ್ತೀವಿ, ಎರಡನೇ ಪದದಲ್ಲಿ ಪೋರ್ಷನ್ ಆಫ್ it ಮಾತಾಡ್ತೀವಿ. ಎರಡನೇ ಕಂಡೀಷನ್ ಕೂಡ ಸ್ಯಾಟಿಸ್ಫೈ ಆಯಿತು. ಸೊ ಕೊನೆ ಹುಬ್ಬು ಅಂತಕ್ಕಂಥದ್ದು ಅಂಶಿ ಸಮಾಸಕ್ಕೆ ಉದಾಹರಣೆ ಅಲ್ವಾ? ಸೊ ಈ ಟ್ರಿಕ್ಕನ್ನು ನೆನಪಿಟ್ಟುಕೊಳ್ಳಿ, super super important. Okay, next ಇನ್ನು ಕೆಲವಷ್ಟು ಪದಗಳನ್ನು ಕೊಟ್ಟಿದ್ದಾರೆ, ಇವು ಕೂಡ ನಮಗೆ ಅಂಶಿ ಸಮಾಸಕ್ಕೆ ಉದಾಹರಣೆಗಳಾಗಿದ್ದಾವೆ. ಯಾವ್ಯಾವುದು? ಅಂಗಾಲು, ಮುಂಗಾಲು, ಹಿಂದೆಲೆ, ಮುಂಬಾಗಿಲು. ಓಕೆ, ಸೊ ಇದು ಒಂದು ಮಾತ್ರ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿಲ್ಲ, ಉಳಿದಿರೋ ಎಲ್ಲವೂ ಕೂಡ ಏನಾಗಿದೆ, ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಆಗಿದೆ. ಅಂಗಾಲು it is related to body, ಮುಂಗಾಲು ರಿಲೇಟೆಡ್ ಟು ಬಾಡಿ, ಹಿಂದೆಲೆ ರಿಲೇಟೆಡ್ ಟು ಬಾಡಿ. ಸೊ ಮೊದಲ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು, ಈ ಮೂರೂ ಕೂಡ ಅಂಶಿ ಸಮಾಸ. ಇವನ್ ಮುಂಬಾಗಿಲು ನಮ್ಮ ದೇಹಕ್ಕೆ ಸಂಬಂಧಪಟ್ಟಿಲ್ಲ, ಆದರೂ ಕೂಡ ಅದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಹೆಂಗೆ ಐಡೆಂಟಿಫೈ ಮಾಡಬೇಕು? ಅಲ್ಲಿ ಪೂರ್ವ ಪದ ಏನು ಹೇಳ್ತಾ ಇದೆ, ಉತ್ತರ ಪದ ಏನು ಹೇಳ್ತಾ ಇದೆ ನೋಡಬೇಕು. ಪೂರ್ವ ಪದ ಕಂಪ್ಲೀಟ್ ಪೋರ್ಷನ್ ಬಗ್ಗೆ ಮಾತಾಡ್ತಾ ಇದೆಯಾ, ಉತ್ತರ ಪದ ಆ ಕಂಪ್ಲೀಟ್ ಪೋರ್ಷನನ್ನು ಲಿಟಲ್ ಬಿಟ್ ಮಾತಾಡ್ತಾ ಇದೆಯಾ ಅಂತಕ್ಕಂಥದ್ದನ್ನು ನೋಡಬೇಕು. ಸೊ ಆ ಥರನಾಗಿದ್ದರೆ ಅದನ್ನು ನಾವು ಅಂಶಿ ಅಂತೇಳಿ ಕರಿತೀವಿ ಅಂತ ಗೊತ್ತಾಗಿದೆ ನಿಮಗೆ. ಅಂಗಾಲು ಮತ್ತು ಮುಂಬಾಗಿಲು ಈ ಎರಡನ್ನು ಯಾವ ರೀತಿ ಬಿಡಿಸಿ ಬರಬೇಕಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಉಳಿದಿರೋ ಎರಡನ್ನು ನಾನು ಸಾಲ್ವ್ ಮಾಡ್ತೀನಿ. ಮುಂಗಾಲು ಯಾವ ರೀತಿ? ಕಾಲಿನ ಪ್ಲಸ್ ಮುಂದು.
ಓಕೆ, ಕಾಲು ಅನ್ನೋದು ಕಂಪ್ಲೀಟ್ ಭಾಗ, ಮುಂದು ಅಂತಕ್ಕಂಥದ್ದು ಕಾಲಿನ ಒಂದು ಪೋರ್ಷನ್ ಅಂದರೆ ಮುಂದು ಅಂತ ಹೇಳ್ತಕ್ಕಂಥದ್ದು. ಸೊ ಅಂಶಿ ಸಮಾಸ. ಹಿಂದೆಲೆ ಯಾವ ರೀತಿ ಬಿಡಿಸಿ ಬರಿಬೋದು? ತಲೆಯ ಪ್ಲಸ್ ಹಿಂದೆ. ತಲೆ ಅಂತಕ್ಕಂಥದ್ದು ಕಂಪ್ಲೀಟ್ ಪೋರ್ಷನ್, ಹಿಂದೆ ಅಂತಕ್ಕಂಥದ್ದು only little bit part of ನಮ್ಮ ಪೂರ್ವ ಪದದ್ದು. ಓಕೆ, ಸೊ ಹಿಂದೆಲೆ ಕೂಡ ಅಂಶಿ ಸಮಾಸ. ಇವಷ್ಟೇ ಅಂತಲ್ಲ, ಇನ್ನೂ ಹಲವಾರು ಇದಾವೆ. ಒಳಗೋಟೆ, ಹಿಂದೆಲೆ, ತುದಿ ಬೆರಳು. ಓಕೆ, ತುದಿ ಬೆರಳು. ಸೊ ಯಾವ್ದು ಬೇಕಾದರೂ ತೆಗೆದುಕೊಂಡ್ರು ಕೂಡ ನೀವು ಇದೇ ರೀತಿ ಪೂರ್ವ ಪದ ಉತ್ತರ ಪದ ಅಂತ ಬಿಡಿಸಿಬಿಟ್ಟು ಐಡೆಂಟಿಫೈ ಮಾಡಬೇಕು. ಹೋಪ್ ನಿಮಗೆ ಇದು ಕಂಪ್ಲೀಟಾಗಿ ಕ್ಲಿಯರ್ ಆಯ್ತು ಅಂತ ಅನ್ಕೊತೀನಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ದ್ವಂದ್ವ ಸಮಾಸ. ದ್ವಂದ್ವ ಸಮಾಸದ ಟ್ರಿಕ್ ಏನು? ಇವು ಉಳಿದಿರೋ ಸಮಾಸಗಳಿಗೆ ಕಂಪೇರ್ ಮಾಡಿ ನೋಡಿದರೆ ಇಲ್ಲಿ ಕೊಡ್ತಕ್ಕಂಥ ಎಲ್ಲ ಎಕ್ಸಾಂಪಲ್ಸ್ಗಳು ಫುಲ್ ಉದ್ದನೇ ಇರ್ತವೆ, ಲಾಂಗ್, ಎಲಾಂಗಿಯೇಟೆಡ್. ಓಕೆ, ಅಥವಾ ಕನ್ನಡದಲ್ಲಿ ನಾವೇನಬಹುದು? ಉದ್ದನೆಯ. ಅದರ ಮುಖಾಂತರನೇ ನಾವು ಇಲ್ಲಿ ಐಡೆಂಟಿಫೈ ಮಾಡಬೇಕು. ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಕೆರೆ, ಕಟ್ಟೆ, ಬಾವಿಗಳು. ಕೆರೆಯು, ಕಟ್ಟೆಯು, ಬಾವಿಯು ಇವೆಲ್ಲ ಕೂಡಿಬಿಟ್ಟು ಕೆರೆ, ಕಟ್ಟೆ, ಬಾವಿಗಳು ಅಂತ ಆಯಿತು. ಸೊ ಎಲ್ಲವೂ ನಾಮಪದಗಳೇ. ಕೆರೆ, ಕಟ್ಟೆ, ಬಾವಿ ಈ ಎಲ್ಲ ಕೂಡ್ಕೊಂಡ್ಬಿಟ್ಟು ನಮಗೆ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಪದ ಸಿಗ್ತದೆ. ಓಕೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಪ್ರತಿಯೊಂದು ಪದದ ಅರ್ಥವು ಪ್ರಧಾನವಾದರೆ ಅದನ್ನು ನಾವು ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ಇಲ್ಲಿ ನೋಡಿ, ಆನೆ, ಕುದುರೆ, ಒಂಟೆಗಳು ಎಷ್ಟೊಂದು ಉದ್ದವಾಗಿದೆ ಇದು ಪದ ಕೂಡ. ಆನೆಗೂ ಮಹತ್ವ ಇದೆ, ಕುದುರೆಗೂ ಮಹತ್ವ ಇದೆ, ಒಂಟೆಗೂ ಮಹತ್ವ ಇದೆ. ಸೊ ಆನೆಯು, ಕುದುರೆಯು, ಒಂಟೆಯು ಸೇರ್ಕೊಂಡ್ಬಿಟ್ಟು ಆನೆ, ಕುದುರೆ, ಒಂಟೆಗಳು ಅಂತ ಆಯಿತು. ಅದೇ ಥರ ಕೊನೆಯದಾಗಿ ಏನು ಕೊಟ್ಟಿದ್ದಾರೆ? ಗಿಡ ಮರ ಬಳ್ಳಿಗಳು. ಗಿಡವು, ಮರವು, ಬಳ್ಳಿಯು ಸೇರ್ಕೊಂಡ್ಬಿಟ್ಟು ಗಿಡ ಮರ ಬಳ್ಳಿಗಳು ಅಂತ ಆಯಿತು. ಗಿಡ ಅನ್ನೋದು ಸಪ್ರೇಟ್ ನಾಮಪದ, ಮರ ಅನ್ನೋದು ಸಪ್ರೇಟ್ ನಾಮಪದ, ಬಳ್ಳಿ ಅನ್ನೋದು ಕೂಡ ಸಪ್ರೇಟ್ ನಾಮಪದ. ಸೊ ಅವೆಲ್ಲವೂ ಕೂಡ್ಕೋತಾ ಇದೆ, ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಅಷ್ಟೇ ಇದೆ. ಅದಕ್ಕೋಸ್ಕರ ಪ್ರತಿಯೊಂದು ನಾಮಪದದ ಅರ್ಥ ಇಂಪಾರ್ಟೆಂಟಾಗಿ ಬರ್ತಾ ಇದ್ದು ಉದ್ದುದ್ದನೆಯ ಒಂದು ಪದಗಳನ್ನು ಕೊಡ್ತಾ ಇದ್ದರೆ ಅದು ದ್ವಂದ್ವ ಸಮಾಸ. ಓಕೆ, ಇದರಲ್ಲಿ ಇದೇ ಟ್ರಿಕ್ಕು, ಎಲಾಂಗೇಟೆಡ್ ಅಂದರೆ ಉದ್ದನೇ ಪದಗಳು ಬರ್ತಾವೆ ಅನ್ನೋದೇ ಈ ಒಂದು ದ್ವಂದ್ವ ಸಮಾಸದ ಟ್ರಿಕ್ ಆಗಿರ್ತದೆ. ಡೆಫಿನೇಷನ್ ಏನಪ್ಪ ದ್ವಂದ್ವ ಸಮಾಸದು ಅಂತ ನೋಡಿದರೆ, ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿರುವ ಸಮಾಸವೇ ದ್ವಂದ್ವ ಸಮಾಸ. ಅದನ್ನೇ ನಾನು ಹೇಳಿದೆ ಇವಾಗ, ರೈಟ್? ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮತ್ತಷ್ಟು ಎಕ್ಸಾಂಪಲ್ಸ್ಗಳು ನೋಡಬೇಕಂದ್ರೆ ಗುಡುಗು, ಸಿಡಿಲು, ಮಿಂಚುಗಳು. ನೋಡಿ ಎಷ್ಟು ದೊಡ್ಡದಾಗಿದೆ ಇದು. ಗುಡುಗು, ಸಿಡಿಲು, ಮಿಂಚು ಮೂರು ನಾಮಪದಗಳು ಕೂಡ್ಕೊಂಡಿದ್ದಾವೆ ಇಲ್ಲಿ. ಲೈಕ್ವೈಸ್ ಗಿರಿವನ ದುರ್ಗಗಳು, ಗಿರಿ ಬೇರೆ, ವನ ಬೇರೆ, ದುರ್ಗ ಬೇರೆ, ಮೂರು ಕೂಡ್ಕೊಂಡ್ಬಿಟ್ಟು ಗಿರಿವನ ದುರ್ಗಗಳು ಅಂತ ಒಂದು ಉದ್ದನೆಯ ಪದ ಆಗಿದೆ. ಲೈಕ್ವೈಸ್ ಸೂರ್ಯ ಚಂದ್ರ ನಕ್ಷತ್ರಗಳು, ಸೂರ್ಯ ನಾಮಪದ ಸೇರಿದೆ, ಚಂದ್ರ ನಾಮಪದ ಸೇರಿದೆ, ನಕ್ಷತ್ರ ನಾಮಪದ ಸೇರಿದೆ, ಎಲ್ಲವೂ ಸೇರಿ ಸೂರ್ಯ ಚಂದ್ರ ನಕ್ಷತ್ರಗಳು. This is also elongated. ಅರ್ಥ ಆಗ್ತಾ ಇದೆಯಲ್ಲ ನಮಗೆ? Elongated is nothing but ಕನ್ನಡದಲ್ಲಿ ಉದ್ದನೆಯ ಅಂತ. ಇಲ್ಲಿ ಕೊಡ್ತಕ್ಕಂಥ ಪ್ರತಿಯೊಂದು ಪದಗಳು ಉದ್ದುದ್ದನೆಯ ಆಗಿರ್ತಕ್ಕಂಥವು, ರೈಟ್? ಕೊನೆಯದಾಗಿ ಏನು ಎಕ್ಸಾಂಪಲ್ ಕೊಟ್ಟಿದ್ದೇವೆ ಇಲ್ಲಿ? ಕರಿತುರಗ ರಥಗಳು.
ಕೊನೆಯದಾಗಿ ಏನು ಎಕ್ಸಾಂಪಲ್ ಕೊಟ್ಟಿದ್ದೀವಿ? ಕರಿ ತುರಗ ರಥಗಳು. ಕರಿ ತುರಗ ರಥಗಳು. ಇಲ್ಲಿ ಕೂಡ ಮೂರು ನಾಮಪದಗಳು ಸೇರ್ಕೊಂಡ್ಬಿಟ್ಟು ಒಂದು ಉದ್ದನೆಯ ಪದವಾಗಿರ್ತಕ್ಕಂಥದ್ದು. ಸೊ ಇದರಲ್ಲಿ ಇದೇ ಒಂದು ಟ್ರಿಕ್, ಇದನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ನೆಕ್ಸ್ಟ್ ಕಾನ್ಸೆಪ್ಟ್, ಕೊಟ್ಟಿರುವ ಪದಗಳಲ್ಲಿ ಅನುಸ್ವಾರ ಮತ್ತು ವಿಸರ್ಗಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಮೊದಲನೇ ಪದ ಏನದ? ಸ್ವತಃ. ಸೊ ಇದರಲ್ಲಿ ನೋಡಿದ ತಕ್ಷಣ ಗೊತ್ತಾಯಿತು ಇದರಲ್ಲಿರ್ತಕ್ಕಂಥ ವಿಸರ್ಗ ಯಾವುದು ಅಂತ ಹೇಳಿ. ಅದೇ ರೀತಿಯಾಗಿ ಸುಂದರ ಅಂತ ಕೊಟ್ಟಿದ್ದಾರೆ. ಸುಂದರದಲ್ಲಿ ಏನು ಕಂಡುಬರ್ತದ? ಸು ಮುಂದೆ ಪೂಜೆ ಕಂಡುಬರ್ತದ, 0. ಸೊ ಸು ಅನ್ನೋದು ಅನುಸ್ವಾರ. ಲೈಕ್ವೈಸ್ ರಂಗು ರಂಗಿನ ಅಂತ ನೋಡಿದಾಗ ರಮ್, ಅಥವಾ ಕೆಂಪು ಅಂತ ನೋಡಿದಾಗ ಕೆಂ, ದುಃಖ ಅಂತ ಬರೆದಾಗ ಅಲ್ಲಿ ಏನು ಸಿಗ್ತಾ ಇದೆ? ಮೊದಲೇ ಪದ ಧೂ. ಸೊ ಇದು ವಿಸರ್ಗ. ಹಿಂದೊಮ್ಮೆ, ಇಲ್ಲಿ ಹಿ ಮತ್ತು 0. ಗಂಡಸರು ಗ ಮತ್ತು 0. ಮುಂದಿನ ಪದ ಅಂತಃಕರಣ, ಇಲ್ಲಿ ನೋಡಿ ಅ ಮತ್ತು ಪೂಜಿ. ಪಂಚೆ ಪ ಮತ್ತು ಪೂಜಿ. ಅಂಗಿ ಅ ಮತ್ತು ಪೂಜಿ. ಸೊ ಇದು ಸಿಂಪಲ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಆಗಿರ್ತದೆ, ನೀವು ಈಸಿಲಿ ಐಡೆಂಟಿಫೈ ಮಾಡ್ಬೋದು. ಲೈಕ್ವೈಸ್ ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಕೊಟ್ಟಿದ್ದಾರೆ ಅವರು? ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಕೇಳಿದ್ದಾರೆ. ನಗರ, ಇಲ್ಲಿ ನಮಗೆ ನ ಅನ್ನೋದು ಸಿಗ್ತಕ್ಕಂಥ ಅನುನಾಸಿಕ. ನೆಕ್ಸ್ಟ್ ಮಧ್ಯದಲ್ಲಿ ಮ, ಪ ಪ ಬ ಬ ಮ, ರೈಟ್? ಮ ಕೊನೆಗೆ ಬರ್ತಾ ಇದೆ. ಕೊನೆಗೆ ಬರೋ ಎಲ್ಲವೂ ಅನುನಾಸಿಕಗಳಾಗಿರ್ತವೆ. ಪರಿಣಾಮ, ಇಲ್ಲೂ ಕೂಡ ಮ. ಬನ್ನ, ಇದು ನೋಡಿ ಇಲ್ಲೇನು ಸಿಗ್ತಾ ಇದೆ? ನ, ತ ತ the the ನ ಅಂತ ಬರ್ತಾ ಇದೆ, ರೈಟ್? ನಿತ್ಯ, ರೈಟ್? ನಿತ್ಯ ಇಲ್ಲಿ ನಿ. ಜನ ಇಲ್ಲಿ ನ. ಮನೆ ಇಲ್ಲಿ ನ. ಕಣಿವೆ ಇಲ್ಲಿ ಏನು ಬರ್ತದೆ? ಕಣಿವೆ ನೀ. ಮಂದಿರ ಇಲ್ಲಿ ಏನು ಬರ್ತದ? ಮ ಮತ್ತು ಪೂಜಿ. ವಿಜ್ಞಾನ, ವಿಜ್ಞಾನದಲ್ಲಿ ಎರಡಿದಾವೆ, ಜ್ಞಾ ಬರುತ್ತೆ ಜೊತೆಗೆ ನ ಬರ್ತದ. ಸೊ ಈ ಎಲ್ಲವೂ ಏನಾಗಿದ್ದಾವಲ್ಲ ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ ಇರ್ತಕ್ಕಂಥ ಅನುನಾಸಿಕಗಳು. ಓಕೆ, ಹೋಪ್ ನಿಮಗೆ ಇವತ್ತು ಡಿಸ್ಕಸ್ ಮಾಡಿರ್ತಕ್ಕಂಥ ಕಾನ್ಸೆಪ್ಟ್ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.